ಕನ್ನಂಬಾಡಿ ಅಣೆಕಟ್ಟಿಗೆ ಇದೀಗ ಮತ್ತೊಂದು ಸಂಕಷ್ಟ ಎದುರಾಗ್ತಾ ಇದೆ. ಜಮೀನನ್ನ ಅಲ್ಲಿನ ಜನಗಳು ಒತ್ತುವರಿ ಮಾಡ್ಕೊಳ್ತಾ ಇದ್ದಾರೆ ಅನ್ನುವಂತಹ ವಿಚಾರಗಳು ಇದೀಗ ಬಯಲಿಗೆ ಬರ್ತಾ ಇದೆ. ಡ್ಯಾಮ್ ಜಾಗವನ್ನೇ ನುಂಗ್ತಾ ಇದ್ದಾರೆ ಪ್ರಭಾವಿಗಳು. ಜಾಗ ಒತ್ತುವರಿಯಾದ್ರೂ ಅಧಿಕಾರಿಗಳು ಜಾಣ ಮೌನ. ಕನ್ನಂಬಾಡಿ ಕಟ್ಟೆ ಉಳಿಸೋದಾದ್ರೂ ಯಾರು? ರಿಪಬ್ಲಿಕ್ ಕನ್ನಡದಲ್ಲಿ ಮತ್ತೊಂದು ಎಕ್ಸ್ಕ್ಲೂಸಿವ್ ಸ್ಟೋರಿ. ಗಣಿಗಾರಿಕೆ ಬಳಿಕ KRS ನಲ್ಲಿ ಮತ್ತೊಂದು ವಿಘ್ನ ಎದುರಾಗಿದೆ. ಏನ್ ಮಾಡ್ತಾ ಇದ್ದಾರೆ ಸಂಬಂಧಪಟ್ಟಂತಹ ಅಧಿಕಾರಿಗಳು ಅನ್ನುವಂತಹ ಪ್ರಶ್ನೆ ನಿಮ್ಮ republic Kannada ಮಾಡ್ತಾ ಇದೆ. ಪ್ರಭಾವಿಗಳಿಂದ KRS ಹಿನ್ನೀರು ಪ್ರದೇಶ ಒತ್ತುವರಿ ಮಾಡಿಕೊಳ್ಳಲಾಗ್ತಾ ಇದೆ. ಜಮೀನು ಮಾಲೀಕರಿಂದ ಡ್ಯಾಮ್ ಜಾಗಕ್ಕೆ ಕನ್ನವನ್ನ ಹಾಕಲಾಗ್ತಾ ಇದೆ. ಒತ್ತುವರಿ ಜಾಗದಲ್ಲಿ ಟ್ರಂಚ್ ಹೊಡೆಸಿ ಕಾಂಪೌಂಡ್ ಅನ್ನ ನಿರ್ಮಾಣ ಮಾಡಲಾಗಿದೆ. ಡ್ಯಾಮ್ನ ಪ್ರದೇಶ ಒತ್ತುವರಿ ಆಗ್ತಾ ಇದ್ರು ಕೂಡ ಹೇಳೋರಿಲ್ಲ ಕೇಳೋರಿಲ್ಲ ಅನ್ನುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಕೇರಳದ ನಕೇಶ್ ಮ್ಯಾಥ್ಯೂರಿಂದ ಈ ಒಂದು ಒತ್ತುವರಿ ಕೆಲಸ ಆಗಿದೆ. ಈ ಕುರಿತ ಒಂದು ಪ್ರತ್ಯಕ್ಷ ವರದಿ ಇದೆ ನನ್ನ ಕಲೀಗ ಆನಂದಿಂದ, ನೋಡ್ತಾ ಹೋಗೋಣ.
ಹಳೆ ಮೈಸೂರು ಭಾಗದ ಜೀವನಾಡಿ ಕನ್ನಂಬಾಡಿಗೆ ಪ್ರಭಾವಿಗಳು ಕನ್ನ ಹಾಕ್ತಾ ಇದ್ದಾರೆ. KRS ಹಿನ್ನೀರಿನ ಪ್ರದೇಶದಲ್ಲಿ ಭೂ ಒತ್ತುವರಿ ಮಾಡ್ಕೊಳ್ಳೋ ಮೂಲಕ ನೀರಿನ ಸಂಗ್ರಹ ಸಾಮರ್ಥ್ಯಕ್ಕೆ ಧಕ್ಕೆ ತರುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸದ್ಯ ನಾನು ಮಂಡ್ಯ ಜಿಲ್ಲೆಯ KRS ಹಿನ್ನೀರಿನ ಪ್ರದೇಶದಲ್ಲಿದ್ದೀನಿ. ದೃಶ್ಯದಲ್ಲಿ ಗಮನಿಸ್ಬೋದು, KRS ಹಿನ್ನೀರಿನ ಪ್ರದೇಶ ಇದು. 124.80 ಅಡಿ ಗರಿಷ್ಠ ಮಟ್ಟ ಹೊಂದಿರುವಂಥ KRS ಜಲಾಶಯದಲ್ಲಿ 49.452 TMC ನೀರು ಸಂಗ್ರಹ ಆಗ್ತದೆ. ಈ ಅಣೆಕಟ್ಟೆಯನ್ನೇ ಮಂಡ್ಯ ಜಿಲ್ಲೆಯ ರೈತರು ನಂಬ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಬೆಂಗಳೂರು ಸೇರಿದಂತೆ ಈ ಭಾಗದ ಜಿಲ್ಲೆಗಳ ಜನರು ಕೂಡ ಕುಡಿಯೋದಕ್ಕೆ ಇದೇ ಕಾವೇರಿ ನೀರನ್ನು ಅವಲಂಬಿಸಿದ್ದಾರೆ. ಆದರೆ ಇತ್ತೀಚಿನ ವರ್ಷಗಳಲ್ಲಿ KRS ಹಿನ್ನೀರಿನ ಪ್ರದೇಶವನ್ನು ಒತ್ತುವರಿ ಮಾಡ್ಕೊಳ್ಳೋರ ಸಂಖ್ಯೆ ಹೆಚ್ಚಾಗಿದೆ. ಇಲ್ಲೂ ಕೂಡ ಒತ್ತುವರಿ ಮಾಡ್ಕೊಳ್ತಾ ಇರುವಂಥ ದೃಶ್ಯವನ್ನು ಗಮನಿಸ್ಬೋದು. ಕೇರಳ ಮೂಲದ ಮ್ಯಾಥ್ಯೂ ಅನ್ನೋ ವ್ಯಕ್ತಿ ಈ KRS DAM ಅಂದರೆ KRS ಹಿನ್ನೀರಿನ ಪ್ರದೇಶದ ಪಕ್ಕದಲ್ಲೇ ಜಮೀನನ್ನು ಖರೀದಿ ಮಾಡಿದ್ದಾರೆ. ಆ ತನ್ನ ಜಮೀನೇನಿದೆ, ಆ ಜಮೀನಿಗೆ ಹೊಂದಿಕೊಂಡಿರುವಂಥ ಪ್ರದೇಶಕ್ಕೆ ಕನ್ನ ಹಾಕಿ ಒತ್ತುವರಿಯನ್ನು ಮಾಡ್ಕೊಳ್ತಾ ಇದ್ದಾನೆ. ಇನ್ನಾದರೂ ಕೂಡ ಅಧಿಕಾರಿಗಳು ಕಣ್ಣು ಮುಚ್ಚಿ ಕುಂತ್ಕೊಳ್ಳೋದು ಬದಲು ಇಲ್ಲಿ ಆಗ್ತಾ ಇರುವಂಥ ಒತ್ತುವರಿಯನ್ನು ತಡೆಯೋ ನಿಟ್ಟಿನಲ್ಲಿ ಮುಂದಾಕಬೇಕಾಗಿದೆ. ಕ್ಯಾಮ್ರಾಮನ್ ವಿನೋದ್ ಜೊತೆ ಆನಂದ್, republic Kannada, Mandya.
ಕನ್ನಂಬಾಡಿ ಅಣೆಕಟ್ಟಿಗೆ ಇದೀಗ ಮತ್ತೊಂದು ಸಂಕಷ್ಟ ಎದುರಾಗ್ತಾ ಇದೆ. ಜಮೀನನ್ನ ಅಲ್ಲಿನ ಜನಗಳು ಒತ್ತುವರಿ ಮಾಡ್ಕೊಳ್ತಾ ಇದ್ದಾರೆ ಅನ್ನುವಂತಹ ವಿಚಾರಗಳು ಇದೀಗ ಬಯಲಿಗೆ ಬರ್ತಾ ಇದೆ. ಡ್ಯಾಮ್ ಜಾಗವನ್ನೇ ನುಂಗ್ತಾ ಇದ್ದಾರೆ ಪ್ರಭಾವಿಗಳು. ಜಾಗ ಒತ್ತುವರಿಯಾದ್ರೂ ಅಧಿಕಾರಿಗಳು ಜಾಣ ಮೌನ. ಕನ್ನಂಬಾಡಿ ಕಟ್ಟೆ ಉಳಿಸೋದಾದ್ರೂ ಯಾರು? ರಿಪಬ್ಲಿಕ್ ಕನ್ನಡದಲ್ಲಿ ಮತ್ತೊಂದು ಎಕ್ಸ್ಕ್ಲೂಸಿವ್ ಸ್ಟೋರಿ. ಗಣಿಗಾರಿಕೆ ಬಳಿಕ KRS ನಲ್ಲಿ ಮತ್ತೊಂದು ವಿಘ್ನ ಎದುರಾಗಿದೆ.
ಏನ್ ಮಾಡ್ತಾ ಇದ್ದಾರೆ ಸಂಬಂಧಪಟ್ಟಂತಹ ಅಧಿಕಾರಿಗಳು ಅನ್ನುವಂತಹ ಪ್ರಶ್ನೆ ನಿಮ್ಮ Republic Kannada ಮಾಡ್ತಾ ಇದೆ. ಪ್ರಭಾವಿಗಳಿಂದ KRS ಹಿನ್ನೀರು ಪ್ರದೇಶ ಒತ್ತುವರಿ ಮಾಡಿಕೊಳ್ಳಲಾಗ್ತಾ ಇದೆ. ಜಮೀನು ಮಾಲೀಕರಿಂದ ಡ್ಯಾಮ್ ಜಾಗಕ್ಕೆ ಕನ್ನವನ್ನ ಹಾಕಲಾಗ್ತಾ ಇದೆ. ಒತ್ತುವರಿ ಜಾಗದಲ್ಲಿ ಟ್ರಂಚ್ ಹೊಡೆಸಿ ಕಾಂಪೌಂಡ್ ಅನ್ನ ನಿರ್ಮಾಣ ಮಾಡಲಾಗಿದೆ. ಡ್ಯಾಂನ ಪ್ರದೇಶ ಒತ್ತುವರಿ ಆಗ್ತಾ ಇದ್ರು ಕೂಡ ಹೇಳೋರಿಲ್ಲ ಕೇಳೋರಿಲ್ಲ ಅನ್ನುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಕೇರಳದ ನಕೇಶ್ ಮ್ಯಾಥ್ಯೂರಿಂದ ಈ ಒಂದು ಒತ್ತುವರಿ ಕೆಲಸ ಆಗಿದೆ. ಈ ಕುರಿತ ಒಂದು ಪ್ರತ್ಯಕ್ಷ ವರದಿ ಇದೆ ನನ್ನ ಕಲೀಗ ಆನಂದಿಂದ, ನೋಡ್ತಾ ಹೋಗೋಣ.
ಹಳೆ ಮೈಸೂರು ಭಾಗದ ಜೀವನಾಡಿ ಕನ್ನಂಬಾಡಿಗೆ ಪ್ರಭಾವಿಗಳು ಕನ್ನ ಹಾಕ್ತಾ ಇದ್ದಾರೆ. KRS ಹಿನ್ನೀರಿನ ಪ್ರದೇಶದಲ್ಲಿ ಭೂ ಒತ್ತುವರಿ ಮಾಡ್ಕೊಳ್ಳೋ ಮೂಲಕ ನೀರಿನ ಸಂಗ್ರಹ ಸಾಮರ್ಥ್ಯಕ್ಕೆ ಧಕ್ಕೆ ತರುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸದ್ಯ ನಾನು ಮಂಡ್ಯ ಜಿಲ್ಲೆಯ KRS ಹಿನ್ನೀರಿನ ಪ್ರದೇಶದಲ್ಲಿದ್ದೀನಿ. ದೃಶ್ಯದಲ್ಲಿ ಗಮನಿಸ್ಬೋದು, KRS ಹಿನ್ನೀರಿನ ಪ್ರದೇಶ ಇದು. 124.80 ಅಡಿ ಗರಿಷ್ಠ ಮಟ್ಟ ಹೊಂದಿರುವಂಥ KRS ಜಲಾಶಯದಲ್ಲಿ 49.452 TMC ನೀರು ಸಂಗ್ರಹ ಆಗ್ತದೆ. ಈ ಅಣೆಕಟ್ಟೆಯನ್ನೇ ಮಂಡ್ಯ ಜಿಲ್ಲೆಯ ರೈತರು ನಂಬ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಬೆಂಗಳೂರು ಸೇರಿದಂತೆ ಈ ಭಾಗದ ಜಿಲ್ಲೆಗಳ ಜನರು ಕೂಡ ಕುಡಿಯೋದಕ್ಕೆ ಇದೇ ಕಾವೇರಿ ನೀರನ್ನು ಅವಲಂಬಿಸಿದ್ದಾರೆ. ಆದರೆ ಇತ್ತೀಚಿನ ವರ್ಷಗಳಲ್ಲಿ KRS ಹಿನ್ನೀರಿನ ಪ್ರದೇಶವನ್ನು ಒತ್ತುವರಿ ಮಾಡ್ಕೊಳ್ಳೋರ ಸಂಖ್ಯೆ ಹೆಚ್ಚಾಗಿದೆ. ಇಲ್ಲೂ ಕೂಡ ಒತ್ತುವರಿ ಮಾಡ್ಕೊಳ್ತಾ ಇರುವಂಥ ದೃಶ್ಯವನ್ನು ಗಮನಿಸ್ಬೋದು. ಕೇರಳ ಮೂಲದ ಮ್ಯಾಥ್ಯೂ ಅನ್ನೋ ವ್ಯಕ್ತಿ ಈ KRS DAM ಅಂದರೆ KRS ಹಿನ್ನೀರಿನ ಪ್ರದೇಶದ ಪಕ್ಕದಲ್ಲೇ ಜಮೀನನ್ನು ಖರೀದಿ ಮಾಡಿದ್ದಾರೆ. ಆ ತನ್ನ ಜಮೀನೇನಿದೆ, ಆ ಜಮೀನಿಗೆ ಹೊಂದಿಕೊಂಡಿರುವಂಥ ಪ್ರದೇಶಕ್ಕೆ ಕನ್ನ ಹಾಕಿ ಒತ್ತುವರಿಯನ್ನು ಮಾಡ್ಕೊಳ್ತಾ ಇದ್ದಾನೆ. ಇನ್ನಾದರೂ ಕೂಡ ಅಧಿಕಾರಿಗಳು ಕಣ್ಣು ಮುಚ್ಚಿ ಕುಂತ್ಕೊಳ್ಳೋದು ಬದಲು ಇಲ್ಲಿ ಆಗ್ತಾ ಇರುವಂಥ ಒತ್ತುವರಿಯನ್ನು ತಡೆಯೋ ನಿಟ್ಟಿನಲ್ಲಿ ಮುಂದಾಕಬೇಕಾಗಿದೆ. ಕ್ಯಾಮ್ರಾಮನ್ ವಿನೋದ್ ಜೊತೆ ಆನಂದ್, Republic Kannada, Mandya.